ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಬೃಹತ್ ಕಾಲ್ನಡಿಗೆ ಜಾಥಾ. ಮೈಸೂರು ಕೊಡಗು ಲೋಕಸಭಾ ಚುನಾವಣಾ ಕಾಂಗ್ರೆಸ್ ಅಭ್ಯರ್ಥಿ ಲಕ್ಷ್ಮಣ್ ಗೌಡ ಪರವಾಗಿ ಮಂಗಳೂರು ಬ್ಲಾಕ್ ಹಾಗೂ ನಗರ ಕಾಂಗ್ರೆಸ್ ಘಟಕದ ವತಿಯಿಂದ ಪಟ್ಟಣದಲ್ಲಿ ಬೃಹತ್ ಕಾಲ್ನಡಿಗೆ ಜಾಥಾ ನಡೆಸಿದರು. ಪಟ್ಟಣದ ಬೈಚನಹಳ್ಳಿ ಶ್ರೀ ಮಾರಮ್ಮ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ ನಂತರ ಕೆಪಿಸಿಸಿ ಕಾರ್ಯದರ್ಶಿ ಕೆಪಿ ಚಂದ್ರಕಲಾ ಜಾಥಾಕ್ಕೆ ಚಾಲನೆ ನೀಡಿದರು. ಪಟ್ಟಣದ ವಿವಿಧ ಬಡಾವಣೆಗಳಿಂದ ಆಗಮಿಸಿದ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ನಗರ ಕಾಂಗ್ರೆಸ್ ಘಟಕದ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ ನೇತೃತ್ವದಲ್ಲಿ ಕಾಂಗ್ರೆಸ್ ಶಾಲು ಹಾಕಿಕೊಂಡು ಬಾವುಟ ಹಿಡಿದು ಕಾಂಗ್ರೆಸ್ ಸರ್ಕಾರದ ಪರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಅಭ್ಯರ್ಥಿ ಲಕ್ಷ್ಮಣಗೌಡ ಪರವಾಗಿ ಘೋಷಣೆಗಳನ್ನು ಕೂಗ್ತಾ ಮೆರವಣಿಗೆಯಲ್ಲಿ ಸಾಗಿದ್ರು. ಮೆರವಣಿಗೆ ಉದ್ದಕ್ಕೂ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳ ಕರಪತ್ರಗಳನ್ನು ಅಂಗಡಿ ಮಳಿಗೆಗಳ ವರ್ತಕರಿಗೆ, ಜನರಿಗೆ ನೀಡುವ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮ ಅಮೂಲ್ಯವಾದ ಮತ ನೀಡುವಂತೆ ಮನವಿ ಮಾಡಿದರು. ಜಾಥಾವು ಬಿಎಂ ರಸ್ತೆಯಲ್ಲಿ ಸಾಗಿ ನಂತರ ಮಾರುಕಟ್ಟೆ ರಸ್ತೆ ಮೂಲಕ ಕಾಂಗ್ರೆಸ್ ಕಚೇರಿ ಬಳಿ ಅಂತ್ಯಗೊಳ್ಳಿತು. ಇದೇ ಸಂದರ್ಭದಲ್ಲಿ ಶಾಸಕ ಡಾಕ್ಟರ್ ಮಂತರ್ಗೌಡ ಮಾತನಾಡಿ, ಮೈಸೂರು ಕೊಡಗು ಕ್ಷೇತ್ರದ ಅಭಿವೃದ್ಧಿ ದೃಷ್ಟಿಯಿಂದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಲಕ್ಷ್ಮಣಗೌಡ ಅವರನ್ನ ಗೆಲ್ಲಿಸಬೇಕು ಅಂತ ಮನವಿ ಮಾಡಿದ್ರು. ನನಗೆ ಹೇಗೆ ಆಶೀರ್ವಾದ ಮಾಡಿ ಶಾಸಕರಾಗಿ ಆಯ್ಕೆ ಮಾಡಿದ್ದೀರೋ ಅದೇ ರೀತಿ ಲಕ್ಷ್ಮಣ್ ಅವರಿಗೂ ಮಾಡಬೇಕು. ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಸಂಘಟಿತರಾಗಿ ಪಕ್ಷದ ಅಭ್ಯರ್ಥಿ ಗೆಲುವಿಗೆ ಶ್ರಮಿಸಬೇಕು ಎಂದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಪಿ ಶಶಿಧರ್ ಮಾತನಾಡಿ, ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪರವಾದ ಅಲೆ ಕಂಡುಬರುತ್ತಿದೆ. ಎಲ್ಲೆಡೆ ಮಹಿಳೆಯರು ಸೇರಿದಂತೆ ಮತದಾರರು ಕಾಂಗ್ರೆಸ್ಗೆ ಬೆಂಬಲ ಹಾಗೂ ಪ್ರತಿಕ್ರಿಯೆ ನೀಡುತ್ತಿದ್ದಾರೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ಖಚಿತ ಅಂತ ಹೇಳಿದರು.
ನಲ್ಲಿ ಅತ್ಯಂತ ಚೇತೋಹಾರಿಯಾಗಿ ಕಾರ್ಯಕರ್ತರು ಅತ್ಯಂತ ಉತ್ಸಾಹ ಹುರುಪಿನಿಂದ ಈ ದಿನ ಕಾಂಗ್ರೆಸ್ಗಾಗಿ ಕೆಲಸ ಮಾಡ್ತಿದ್ದಾರೆ. ಬಹುಶಃ ಇನ್ನ ಇಪ್ಪತ್ನಾಲ್ಕು ಗಂಟೆಗಳು ನಮ್ಮ ಮುಂದೆ ಇದೆ. ಪಕ್ಷದಲ್ಲಿ ಬಹಳಷ್ಟು ದೊಡ್ಡ ಪ್ರಮಾಣದ ಆತ್ಮವಿಶ್ವಾಸ, ಭರವಸೆ, ಕಾಂಗ್ರೆಸ್ ಗೆಲ್ಲಿಸ್ಕೊಳ್ಬೇಕನ್ನೋ ಉಮೇದು ಎಲ್ಲವೂ ಕೂಡ ಮನೆ ಮಾಡ್ತಾರೆ. ಈ ಬಾರಿ ಲಕ್ಷ್ಮಣ್ ಗೆಲ್ಲುವುದನ್ನ ತಪ್ಪಿಸ್ಲಿಕ್ಕೆ ಬಹುಶಃ ಯಾರಿಂದನೂ ಸಾಧ್ಯ ಇಲ್ಲ ಅಂತ ಹೇಳುವ ವಾತಾವರಣ ನಿರ್ಮಾಣ ಆಗಿದೆ. ಕಳೆದ ಬಾರಿ ಮಂತರ್ಗೌಡರ ಪರವಾಗಿ ಏನೋ ಒಂದು ಅಲೆ ಎದ್ದಿತ್ತು, ಕಾಂಗ್ರೆಸ್ ಅಲ್ಲಿಂದ ಪುಟಿದೆದ್ದು ನಿಂತಿದ್ದು ಮತ್ತೆ ಹಿಂದೆ ನಿಂತು ಹಿಂದೆ ತಿರುಗಿ ನೋಡುವಂತ ಪ್ರಮೇಯವೇ ಬಂದಿಲ್ಲ. ಮತ್ತಷ್ಟು ಬಲಶಾಲಿಯಾಗಿ ದಿನ ದಿನಕ್ಕೆ ಮತ್ತಷ್ಟು ಶಕ್ತಿಶಾಲಿಯಾಗಿ ಕಾಂಗ್ರೆಸ್ ಇವತ್ತು ಸಂಘಟಿತ ಹಾಕೊಳ್ತಿದ್ದಾರೆ. ಕಾಂಗ್ರೆಸ್ನ ಮತಗಳು ಹೆಚ್ಚುವರಿ ಆಗ್ತಾ ಇದೆ. ಕಳೆದ ಬಾರಿಕಿನ ಹೆಚ್ಚುವರಿ ಮತಗಳನ್ನ ಪಡೆದುಕೊಂಡು ಎಲ್ಲರೂ ಅಚ್ಚರಿ ಸೋಜಿಗ ಪಡುವಾಗೆ ಕಾಂಗ್ರೆಸ್ ಈ ಬಾರಿ ಜಯಭೇರಿ ಬಾರಿಸುತ್ತೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ತನ್ನ ಪರಂಪರೆಯ ಮುಂದುವರಿಸುತ್ತೆ. ರಾಷ್ಟ್ರದಲ್ಲಿ ಬಹಳ ಅಗತ್ಯವಾಗಿ ಮೋದಿ ಸರ್ಕಾರವನ್ನ ತೊಲಗಿಸುವುದ್ರ ಮೂಲಕ ಪ್ರಜಾಸತ್ತೆಯನ್ನ, ಸಂವಿಧಾನವನ್ನ ಮತ್ತು ಸ್ವಾತಂತ್ರ್ಯದ ನೈಜ ಅರ್ಥವನ್ನ, ಆಶಯವನ್ನ ಉಳಿಸ್ಕೊಳ್ಬೇಕಾದ ಹೊಣೆಗಾರಿಕೆ, ಜವಾಬ್ದಾರಿ ಇವತ್ತು ಪ್ರತಿ ಭಾರತೀಯ ಮತದಾರರ ಮೇಲಿದೆ. ಬಹುಶಃ ಈ ಚುನಾವಣೆ ಮತ್ತೆ ಅವರು ಆಯ್ಕೆ ಆದ್ರೆ ಇಲ್ಲಿ ಸರ್ವಾಧಿಕಾರ ಆಧಿಪತ್ಯವನ್ನ ಸ್ಥಾಪಿಸುತ್ತೆ, ಇಲ್ಲಿ ಅರಾಜಕತೆ ರಾರಾಜಿಸುತ್ತೆ, ಪ್ರಕ್ಷುಬ್ಧತೆ, ಉದ್ವಿಗ್ನತೆಯ ಭಾರತ ಮುಂದೆ ದಿನ ಅಪಾಯಕಾರಿ ದಿನಗಳು ನಮ್ಮ ಮುಂದೆ ಇದೆ. ಎಲ್ಲವನ್ನೂ ಎಚ್ಚೆತ್ತುಕೊಂಡು ಒಂದು ಪ್ರಜಾಸತ್ತೆ ಉಳಿವಿಗಾಗಿ ಕಾಂಗ್ರೆಸ್ನ ನಾವು ಗೆಲ್ಲಿಸ್ಕೊಳ್ಬೇಕಾಗಿದೆ.
ಟೌನ್ ಹಾಗೂ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಇವತ್ತು ಕುಶಾಲನಗರ ಟೌನ್ ವ್ಯಾಪ್ತಿಯಲ್ಲಿ ನಮ್ಮ ಅಧ್ಯಕ್ಷರಾದಂಥ ಪ್ರಮೋದ್ ಅಣ್ಣವರು ಹಾಗೂ ಬಿ ಪಿ ಶಶಿ ಅಣ್ಣವರು, ಚಂದ್ರಕಲಾ ಮೇಡಮ್ ಅವರು, ಎಲ್ಲ ಮಂಜುನಾಥ್ ಗುಂಡೂರಾವ್ ಬರೋದು. ಈ ಶುಕ್ರವಾರಕ್ಕೆ ನಮ್ಮ ಕ್ಷೇತ್ರದ ಮತದಾರರಿಗೆ ನಾನೊಂದು ವಿನಂತಿ ಮಾಡ್ಕೋತೀನಿ, ದಯಮಾಡಿ ಎಲ್ಲರೂ ಸೇರಿ ನನಗೆ ಹೆಂಗೆ ಆಶೀರ್ವಾದ ಮಾಡಿದ್ರಿ, ಸನ್ಮಾನ್ಯ ಲಕ್ಷ್ಮಣ್ ಸರ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮತ ನೀಡಿ ನಮ್ಮ ಕ್ಷೇತ್ರಕ್ಕೆ ಒಳ್ಳೆ ಅಭಿವೃದ್ಧಿ ಆಗಲಿ ಅಂತ ಹೇಳ್ತಾ, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಎಲ್ಲರೂ ಶ್ರಮಿಸಿ ಕೆಲಸ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಸೇರ್ಕೊಂಡು ಈ ಸಲ ಲಕ್ಷ್ಮಣ್ ಸರ್ನ ಗೆಲ್ಸೋಣ ಅಂತ ನಾನು ನಿಮ್ಮ ಮುಖಾಂತರ ಬೇಡ್ಕೊತೀನಿ. Thank you.